ನಮ್ಮ ಸಂವಿಧಾನ ನಮ್ಮ ಸ್ವಾಭಿಮಾನ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನ ನಮ್ಮ ಕೇಂದ್ರ ಸರ್ಕಾರ ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇವತ್ತು ನಮ್ಮ ಕರ್ತವ್ಯ ಪಥದಲ್ಲಿ ನಾವು ಇವತ್ತು 5 ಕಿಲೋಮೀಟರ್ ನಡಿಗೆಯ ಮೂಲಕ ಯುವಕರಿಗೆ, ಈ ದೇಶದ ಯುವ ಒಂದು ನಾಯಕತ್ವದಲ್ಲಿ ಅವರಿಗೆ ಜಾಗೃತಿಯನ್ನ ಮೂಡಿಸಲಿಕ್ಕೆ ಇದು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ 8 ಗಂಟೆಯಿಂದ ಪ್ರಾರಂಭ ಆದಂತ ಈ ನಡಿಗೆ ಇವತ್ತು ಇಂಡಿಯಾ ಗೇಟ್ ಬಳಿ ಬಂದು ನಾವು ಈ ಪ್ರತಿಜ್ಞೆಯ ಶಪಥವನ್ನ ನಾವು ಮಾಡಿದ್ದೇವೆ. ಈ ದೇಶದ ಯುವಕರಲ್ಲಿ ಜಾಗೃತಿಯನ್ನ ಮೂಡಿಸಿ ಸಮಾನತೆ, ಸಾಮಾಜಿಕ ನ್ಯಾಯ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲರಿಗೂ ಒಂದು ಸ್ಥಾನಮಾನಗಳನ್ನ, ಅವಕಾಶಗಳನ್ನ, ಸಮಾನತೆಯನ್ನ ಕೊಡುವಂಥದ್ದು ಮಾನ್ಯ ಸಂವಿಧಾನ ಶಿಲ್ಪಿಯ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಮೂಲ ಒಂದು ಅವರ ಒಂದು ವೈಚಾರಿಕತೆ ಏನಿತ್ತು ಅದಕ್ಕೆ ತಕ್ಕಂತೆ ಇವತ್ತು ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ ಕೂಡ ಇದನ್ನ ನಾವು ಅಳವಡಿಸ್ಕೊಳ್ತಾ ಇದ್ದೇವೆ. ಅದಕ್ಕೆ ಇವತ್ತು ನಾವೆಲ್ಲ ಕೂಡ ಅತ್ಯಂತ ಸಂತೋಷದಿಂದ, ಸ್ವಾಭಿಮಾನದಿಂದ ಈ ನಡಿಗೆಯನ್ನ ನಾವು ಮಾಡಿದ್ದೇವೆ. ನಮ್ಮ ಸಂವಿಧಾನ ನಮ್ಮ ಸ್ವಾಭಿಮಾನ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನ ನಮ್ಮ ಕೇಂದ್ರ ಸರ್ಕಾರ ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇವತ್ತು ನಮ್ಮ ಕರ್ತವ್ಯ ಪಥದಲ್ಲಿ ನಾವು ಇವತ್ತು 5 ಕಿಲೋಮೀಟರ್ ನಡಿಗೆಯ ಮೂಲಕ ಯುವಕರಿಗೆ, ಈ ದೇಶದ ಯುವ ಒಂದು ನಾಯಕತ್ವದಲ್ಲಿ ಅವರಿಗೆ ಜಾಗೃತಿಯನ್ನ ಮೂಡಿಸಲಿಕ್ಕೆ ಇದು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ 8 ಗಂಟೆಯಿಂದ ಪ್ರಾರಂಭ ಆದಂತ ಈ ನಡಿಗೆ ಇವತ್ತು ಇಂಡಿಯಾ ಗೇಟ್ ಬಳಿ ಬಂದು ನಾವು ಈ ಪ್ರತಿಜ್ಞೆಯ ಶಪಥವನ್ನ ನಾವು ಮಾಡಿದ್ದೇವೆ. ಈ ದೇಶದ ಯುವಕರಲ್ಲಿ ಜಾಗೃತಿಯನ್ನ ಮೂಡಿಸಿ ಸಮಾನತೆ, ಸಾಮಾಜಿಕ ನ್ಯಾಯ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಎಲ್ಲರಿಗೂ ಒಂದು ಸ್ಥಾನಮಾನಗಳನ್ನ, ಅವಕಾಶಗಳನ್ನ, ಸಮಾನತೆಯನ್ನ ಕೊಡುವಂಥದ್ದು ಮಾನ್ಯ ಸಂವಿಧಾನ ಶಿಲ್ಪಿಯ ಡಾಕ್ಟರ್ ಅಂಬೇಡ್ಕರ್ ಅವರ ಒಂದು ಮೂಲ ಒಂದು ಅವರ ಒಂದು ವೈಚಾರಿಕತೆ ಏನಿತ್ತು ಅದಕ್ಕೆ ತಕ್ಕಂತೆ ಇವತ್ತು ಮಾನ್ಯ ನರೇಂದ್ರ ಮೋದಿಯವರ ಸರ್ಕಾರ ಕೂಡ ಇದನ್ನ ನಾವು ಅಳವಡಿಸ್ಕೊಳ್ತಾ ಇದ್ದೇವೆ. ಅದಕ್ಕೆ ಇವತ್ತು ನಾವೆಲ್ಲ ಕೂಡ ಅತ್ಯಂತ ಸಂತೋಷದಿಂದ, ಸ್ವಾಭಿಮಾನದಿಂದ ಈ ನಡಿಗೆಯನ್ನ ನಾವು ಮಾಡಿದ್ದೇವೆ.